ಹಾಯ್ ಫ್ರೆಂಡ್ಸ್, 16-3-2024 ಶನಿವಾರದ ಹುಬ್ಬಳ್ಳಿ ಮಾರುಕಟ್ಟೆಗೆ 25,200 ಚೀಲ ಆದರೆ ಬಂದಿದ್ವು. ಫ್ರೆಂಡ್ಸ್, ಈ ಶನಿವಾರದ ಹುಬ್ಬಳ್ಳಿ ಮಾರ್ಕೆಟ್ನಲ್ಲಿ ಮೆಣಸಿನಕಾಯಿ ಏನು ಬೆಲೆ ನಡೆದುವು ಅಂತ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಫ್ರೆಂಡ್ಸ್, ಈ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದಕ್ಕೆ ಸುಮಾರು 15ರಿಂದ 18 ಅಂಗಡಿಗಳಿಗೆ ಫೋನ್ ಮಾಡಿ ಮತ್ತು ಹುಬ್ಳಿ ಮಾರುಕಟ್ಟೆ ಕಚೇರಿಗೆ ಕೂಡ ಫೋನ್ ಮಾಡಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ನಿಮಗೆ ತಿಳಿಸ್ತೀನಿ. ಅದಕ್ಕೆ ನಾನು ನಿಮ್ಮಿಂದ ಬಯಸೋದು ಒಂದು ಲೈಕ್ ಮಾತ್ರ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಇನ್ಫಾರ್ಮೇಷನ್ ಹೆಚ್ಚು ಜನಕ್ಕೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳಿಕೊಳ್ತಾ ಇದ್ದೀವಿ. ಫ್ರೆಂಡ್ಸ್, ಇನ್ನು ಮಾರುಕಟ್ಟೆಯಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ವಿವರವನ್ನು ಗಮನಿಸುವುದಾದರೆ, ಡಬ್ಬಿ ಬ್ಯಾಡ್ಗಿ 23,000ದಿಂದ 35,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 23,000 ರೇಟ್ ನಡೆದರೆ ಹೈಯೆಸ್ಟು 35,000ದವರೆಗೆ ರೇಟ್ ನಡೆದಿದೆ. ಮೀಡಿಯಂ ಡಬ್ಬಿಕಾಯಿ ಆದರೆ 23ರಿಂದ 25,000ದವರೆಗೆ ರೇಟ್ ನಡೆದಿದೆ. ಇನ್ನು ಡಬ್ಬಿಯಲ್ಲಿ ಬೆಸ್ಟ್ ಕ್ವಾಲಿಟಿ ಇದ್ದರೆ 28ರಿಂದ 32,000ದವರೆಗೆ ರೇಟ್ ನಡೆದಿದೆ. ಇನ್ನು ಸುಪೀರಿಯರ್ ಡಿಲಕ್ಸ್ ಕ್ವಾಲಿಟಿ ಆದರೆ 35,000ದವರೆಗೆ ರೇಟ್ ನಡೆದಿವೆ. ಇನ್ನು ಕಡ್ಡಿ ಬ್ಯಾಡ್ಗಿ 15,000ದಿಂದ 27,000ದವರೆಗೆ ರೇಟ್ ನಡೆದಿವೆ. ಕಡಿಮೆ ಅಂದರೆ 15,000 ರೇಟ್ ನಡೆದ್ರೆ ಹೈಯೆಸ್ಟು 27,000ದವರೆಗೆ ರೇಟ್ ನಡೆದಿವೆ. ಫ್ರೆಂಡ್ಸ್, ಲಾಸ್ಟ್ ಬುಧವಾರ ಮಾರುಕಟ್ಟೆಗೂ ಈ ಮಾರುಕಟ್ಟೆಗೂ ಬೆಲೆಗಳಲ್ಲಿ ಸ್ವಲ್ಪ ಏರಿಕೆ ಆದರೆ ಕಂಡಿದೆ. ಲಾಸ್ಟು ಬುಧವಾರದ ಹುಬ್ಬಳ್ಳಿ ಮಾರ್ಕೆಟ್ ಏನು ರೇಟ್ ಆಯ್ತು ಅಂತ ಈಗಾಗಲೇ ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತಾ ಇದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಕಡ್ಡಿ ಬ್ಯಾಡ್ಗಿ ಮೀಡಿಯಂ ಕಾಯಿ ಬಂದು 15,000ದವರೆಗೆ ರೇಟ್ ನಡೆದಿವೆ. ಇನ್ನು ಕಡ್ಡಿ ಬ್ಯಾಡ್ಗಿ ಬೆಸ್ಟ್ ಕ್ವಾಲಿಟಿ ಕಾಯಿ ಆದರೆ 17,000ದಿಂದ 20,000ದವರೆಗೆ ರೇಟ್ ನಡೆದಿದೆ. ಇನ್ನು ಕಡ್ಡಿ ಬ್ಯಾಡಿಗೆ ಒಳಗೆ ಒಳ್ಳೆ ಕಾರ್ಪೆಟ್ ಬಂದಿರೋ ಡಿಲಕ್ಸ್ ಸುಪೀರಿಯರ್ ಕ್ವಾಲಿಟಿ ಆದರೆ 25,000ದಿಂದ 27,000ದವರೆಗೆ ರೇಟ್ ನಡೆದಿದೆ. syngenta2043 ಅಂದರೆ ಸಿಜೆಂಟಾ ಬ್ಯಾಡ್ಗೆ 10,000ದಿಂದ 16,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 10,000 ನಡೆದ್ರೆ ಹೈಯೆಸ್ಟ್ 16,000ದವರೆಗೆ ರೇಟ್ ನಡೆದಿದೆ. ಇನ್ನು 2043 ಮೀಡಿಯಂ ಕಾಯಿ ಬಂದು 8,000ದಿಂದ 11,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 8,000 ನಡೆದ್ರೆ 11,000 ಹೈಯೆಸ್ಟ್ ಆಗಿ ಮೀಡಿಯಂ ಕಾಯಿ ರೇಟ್ ನಡೆದಿದೆ. syngenta5531 ಅಂದರೆ ಸಿಜೆಂಟಾ ಸೀಡ್ಸು 9,000ದಿಂದ 12,500ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 9,000 ರೇಟ್ ನಡೆದ್ರೆ ಹೈಯೆಸ್ಟ್ 12,500ರವರೆಗೆ ರೇಟ್ ನಡೆದಿದೆ. ಇನ್ನು ಸುಪೀರಿಯರ್ ಡಿಲಕ್ಸ್ ಕ್ವಾಲಿಟಿ ಇದ್ದರೆ ಎಲ್ಲೋ ಒಂದು ಕಡೆ 13,000ದವರೆಗೆ ಕೂಡ ರೇಟ್ ನಡೆದಿದೆ.
ಬೆಸ್ಟ್ ಕ್ವಾಲಿಟಿ ಇದ್ದರೆ 10,000ದಿಂದ 12,500ರವರೆಗೆ ರೇಟ್ ನಡೆದರೆ, 5531 ಮಚ್ಚೆಕಾಯಿ ಬಂದು 5,000ದಿಂದ 6,500ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 5,000 ನಡೆದ್ರೆ ಹೈಯೆಸ್ಟು 6,500ರವರೆಗೆ ಮಚ್ಚೆಕಾಯಿ 5531 rate ನಡೆದಿದೆ. ಇನ್ನು ಬಿಳೆಕಾಯಿ ಆದರೆ 3,000ದಿಂದ 4,000ದವರೆಗೆ ರೇಟ್ ನಡೆದಿದೆ. sarpan 102 ಅಂದರೆ ಸರ್ಪನ್ ಬ್ಯಾಡ್ಗೆ, ಇದು 12,000ದಿಂದ 16,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 12,000 ನಡೆದ್ರೆ ಹೈಯೆಸ್ಟ್ 16,000ದವರೆಗೆ ರೇಟ್ ನಡೆದಿದೆ. BASFನವರ ಲಾಲಿ ಬಂದು 12,000ದಿಂದ 14,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 12,000 ನಡೆದ್ರೆ ಹೈಯೆಸ್ಟು 14,000ದವರೆಗೆ ರೇಟ್ ನಡೆದಿದೆ. ಇನ್ನು ಇಂಡೋ 5 ಆದರೆ 11,000ದಿಂದ 15,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 11,000 ರೇಟ್ ನಡೆದ್ರೆ ಹೈಯೆಸ್ಟು ಟಾಪ್ ಕ್ವಾಲಿಟಿ ಇರೋವು 15,000ದವರೆಗೆ ರೇಟ್ ನಡೆದಿವೆ. ಇನ್ನು ಇಂಡೋ 5 ತಾಲು ಗಮನಿಸುವುದಾದರೆ 5,000ದಿಂದ 7,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 5,000 ನಡೆದ್ರೆ ಹೈಯೆಸ್ಟು 7,000ದವರೆಗೆ ರೇಟ್ ನಡೆದಿವೆ. ಸೂಪರ್ 10 ವೆರೈಟಿ ಆದರೆ 13,000ದಿಂದ 15,500ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 13,000 ನಡೆದ್ರೆ ಹೈಯೆಸ್ಟ್ ಟಾಪ್ ಕ್ವಾಲಿಟಿ ಬಂದು 15,500ರವರೆಗೆ ರೇಟ್ ಆದರೆ ನಡೆದಿದೆ. ಫ್ರೆಂಡ್ಸ್, ಇವು ಈ ಶನಿವಾರದ ಹುಬ್ಬಳ್ಳಿ ಮಾರ್ಕೆಟ್ನಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ವಿವರ. ಫ್ರೆಂಡ್ಸ್, ಈ ಇನ್ಫಾರ್ಮೇಷನ್ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಇನ್ಫಾರ್ಮೇಷನನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ.